ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ಮೀಡಿಯಾ ವಾಚ್, ನಾನು Shashidhar Bhat. ನಿಜ, ಇವತ್ತು ಪತ್ರಿಕೆಗಳಿಲ್ಲ, ಯಾಕೆಂದರೆ ನಿನ್ನೆ ಪತ್ರಿಕೆಗಳಿಗೆಲ್ಲ ಗಣೇಶೋತ್ಸವದ ರಜೆ ಇತ್ತು. ಆದರೆ ಒಂದು ಮಹತ್ವದ ಸುದ್ದಿ ಇದೆ. ಆ ಸುದ್ದಿಯನ್ನು ತಮಗೆ ತಲುಪಿಸಿ ಅದ್ರ ಬಗ್ಗೆ ಮಾತನಾಡೋದಕ್ಕೆ ನಾನು ಭಾನುವಾರವಾದ ಇಂದು ಬಂದು ಕುಳಿತಿದ್ದೇನೆ. ಇದು ಎಂಥ ಮಹತ್ತರ ಸುದ್ದಿ ಅಂದರೆ ಕಾಂಗ್ರೆಸ್ ಪಕ್ಷವನ್ನು ಪಲ್ಲಟಗೊಳಿಸುವಂಥ ಸುದ್ದಿ. ಕಾಂಗ್ರೆಸ್ ಒಳಗಡೆ ಬದಲಾವಣೆಯ ಕೂಗು ಕೇಳಿ ಬರ್ತಾ ಇದೆ ಅನ್ನುವ ಸುದ್ದಿ. ಹಾಗೆಯೇ ಇದು ದೀರ್ಘಕಾಲೀನವಾಗಿ ಯಾವ ಪರಿಣಾಮ ಬೀರಬಹುದು ಅಂತ ಬಹುಶಃ ನಿಮ್ಗೆ ಗೊತ್ತಿರ್ಬೋದು. ಕಾಂಗ್ರೆಸ್ ಅನ್ನುವ ಪಕ್ಷದಲ್ಲಿ ಧ್ವನಿ ಅನ್ನುವುದು ಅಡಗಿ ಯಾವುದೋ ಕಾಲ ಆಗಿತ್ತು. ಇಂದಿರಾ ಗಾಂಧಿ ಕಾಲದ ನಂತರ ಕಾಂಗ್ರೆಸ್ ಒಳಗಡೆ ಜನತಂತ್ರ ಅನ್ನುವುದು ಸತ್ತು ಹೋಗಿತ್ತು. ಕಾಂಗ್ರೆಸ್ ಒಳಗಡೆ ವರಿಷ್ಠ ನೆಹರು ಕುಟುಂಬದ ಎದುರು ಯಾರೂ ಮಾತನಾಡುವಂತಿರಲಿಲ್ಲ. ಜಿ ಹುಜೂರ್ ಅನ್ನುವುದೇ ಅಲ್ಲಿಯ ಮೂಲಭೂತ ಗುಣಧರ್ಮ ಆಗಿತ್ತು. ಎಲ್ಲರೂ ಹೋಗ್ಬಿಟ್ಟು ನೆಹರು ಕುಟುಂಬದ ಸೋನಿಯಾ ಗಾಂಧಿ ಅವ್ರ ಮನೆಗೆ ಹೋಗಿ ಬಗ್ಗಿ ನಿಂತು ಅಹಮದ್ ಪಟೇಲ್ರವ್ರಿಗೆ ಏನೇನು ಬೇಕೋ ನೋಡ್ಕೊಂಡು ತಿರುಗಿ ಬರ್ತಾಯಿದ್ರು. ಕಾಂಗ್ರೆಸ್ ಆ ಹಂತಕ್ಕೆ ತಲುಪಿ ಒಳಗಡೆ ಆಂತರಿಕ ಜನತಂತ್ರ ಸತ್ತು ಹೋದಂಥ ಪಕ್ಷದಲ್ಲಿ ಈಗ ಒಂದು ಧ್ವನಿ ಕೇಳಿ ಬರ್ತಾ ಇದೆ ಅಂತ. ಇದು ಭಾರತೀಯ ರಾಜಕಾರಣದ ದೃಷ್ಟಿಯಿಂದ ಬಹಳ ಮುಖ್ಯವಾದ್ದು. ಕಾಂಗ್ರೆಸ್ ಪಕ್ಷವನ್ನು ಪುನರುಜ್ಜೀವನಗೊಳಿಸುವ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದ್ದು. BJPಯನ್ನು ಎದುರಿಸುವ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದದ್ದು. ಅಂತಹ ಒಂದು ಮಹತ್ತರ ಸುದ್ದಿ ಇದು. ಈ ಸುದ್ದಿ ಒಂದು ಮುಂಬೈ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯಲ್ಲಿ ಬಂದಿದೆ. ಅದರ ಹೆಡ್ಲೈನ್ಸನ್ನು ನಾನು ಮೊದಲು ಓದ್ಬಿಡ್ತೇನೆ. First push back, 23 senior Congress leaders stand up, write to Sonia, calling for sweeping changes. The leaders, it is learned, have pointed out that the uncertainty over the leadership and the drift in the party had demoralized workers and weakened the party. ಮೊದಲನೇದಾಗಿ ಈ 23 ಜನ ಹಿರಿಯ ಕಾಂಗ್ರೆಸ್ಸಿಗರಿದಾರಲ್ಲ, ಕಾಂಗ್ರೆಸ್ಸಿನ ಒಳಗಡೆ ಆಂತರಿಕ ಜನತಂತ್ರದ ದೀಪಕ್ಕೆ ದೀಪವನ್ನು ಹಚ್ಚಿದ್ದಾರೆ ಅಂತ ನಾನು ಅವರನ್ನು ಶ್ಲಾಘಿಸ್ತೀನಿ. ಈ ಧ್ವನಿ ಯಾವತ್ತೂ ಕಾಂಗ್ರೆಸ್ನಲ್ಲಿ ಇರಬೇಕಾಗಿತ್ತು. ಅಂತಹ ಒಂದು ಧ್ವನಿ ಇದ್ದಿದ್ದರೆ ಕಾಂಗ್ರೆಸ್ ಒಳಗಡೆನೆ ಜಿ ಹುಜೂರ್ ರಾಜಕಾರಣ ಯಾವತ್ತೂ ನಾಶ ಆಗ್ತಾ ಇತ್ತು. ಯಾರ್ಯಾರೋ ಸೋನಿಯಾ ಗಾಂಧಿಗೆ ಬೇಕಾದವರು, ಅಹಮದ್ ಪಟೇಲರಿಗೆ ಬೇಕಾದವರು, ರಾಹುಲ್ ಗಾಂಧಿಗೆ ಬೇಕಾದವರು, ಯೋಗ್ಯತೆ ಇರಲಿ ಇಲ್ಲದೇ ಇರಲಿ, ಅವರ ಕೃಪಾಶೀರ್ವಾದದಿಂದ ಅಧಿಕಾರ ಪಡೆಯುವಂಥ ಒಂದು ಸ್ಥಿತಿ ಬದಲಾಗ್ತಾ ಇತ್ತು. ಆದರೆ ಎನಿವೆ ಇನ್ನೂ ವಿಳಂಬ ಆಗಿಲ್ಲ. ಇವರು ಈ ಒಂದು 23 ಹಿರಿಯ ಕಾಂಗ್ರೆಸ್ ನಾಯಕರು ಈ ಧ್ವನಿಯನ್ನು ಎತ್ತಿದ್ದಾರೆ ಅಂತ. ಅವ್ರು ಏನು ಹೇಳಿದ್ದಾರೆ ಸೋನಿಯಾ ಗಾಂಧಿ ಅವರಿಗೆ ಬರೆದ ಪತ್ರದಲ್ಲಿ ಅಂತ. ಸೊ ಒಂದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅನ್ಸರ್ಟನಿ ಓವರ್ the leadership ಅಂದರೆ ಕಾಂಗ್ರೆಸ್ ಪಕ್ಷದ ನಾಯಕತ್ವದ ಅನಿಶ್ಚಿತತೆ ಅಂತ. ಅದು ಮೊದಲನೇ ಪ್ರಶ್ನೆ. ಅನಿಶ್ಚಿತತೆ ಇದೆ, ಯಾಕೆಂದರೆ ರಾಹುಲ್ ಗಾಂಧಿ ಎಲ್ಲವನ್ನ ಬಿಟ್ಟು ಹೊಂಟೋದ್ರು, ಸೋನಿಯಾ ಗಾಂಧಿ ಹಂಗಾಮಿ ಅಧ್ಯಕ್ಷೆ, ಪರ್ಮನೆಂಟ್ ಅಧ್ಯಕ್ಷರು ಯಾವಾಗ ಬರ್ತಾರೆ ಏನು ಅನ್ನೋದು ಗೊತ್ತಿಲ್ಲ, ಹಂಗಾಮಿ ಅಧ್ಯಕ್ಷರನ್ನ ಕೂಡಿಸಿ ಆಗಿದೆ. ಅದು uncertainty. Drift in the party, ಆ ಮಾತನ್ನು ಕೂಡ ಇವರ ಈ ಪತ್ರದಲ್ಲಿ ಹೇಳ್ತಾರೆ. ಹ್ಯಾಡ್ ಡಿಮೊರಲೈಸ್ಡ್ ವರ್ಕರ್ಸ್ ಅಂದರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಏನಿದ್ದಾರೆ ಅವರು ನೈತಿಕ ಶಕ್ತಿಯನ್ನು ಕಳೆದುಕೊಂಡು ದುರ್ಬಲರಾಗಿದ್ದಾರೆ ಅಂತ. ನ್ಯಾಚುರಲಿ ಅದು ಒಂದು ಪಕ್ಷ ಯಾವಾಗ ದುರ್ಬಲರಾಗ್ತಾರೋ, ಅಧಿಕಾರದ ದೂರ ಉಳಿತಾರೋ, ಕಾರ್ಯಕರ್ತರು ಸಾವಕಾಶವಾಗಿ ದುರ್ಬಲರಾಗ್ತಾ ಹೋಗ್ತಾರೆ. ಅಂತಹ ಕಮಿಟೆಡ್ ಇದ್ದವ್ರು ಮಾತ್ರ ಇರ್ತಾರೆ, ಅದಿಲ್ಲ ಅಂತಂದರೆ ಅವರು ಇನ್ನೊಂದು ಪಕ್ಷವನ್ನು ಸೇರಿಬಿಡ್ತಾರೆ, ನ್ಯಾಚುರಲಿ BJPಗೆ ಹೋಗ್ತಾರೆ, ಇನ್ನೊಂದು ಹೋಗ್ತಾರೆ. ಸೊ ಕಾರ್ಯಕರ್ತರಲ್ಲಿ ಇದು ಶುರುವಾಗಿದೆ ಅಂತ. The signatories to the letter include ಯಾರ್ಯಾರಿದ್ದಾರೆ, 23 ಜನ ತುಂಬ ಸೀನಿಯರ್ ಲೀಡರ್ಸ್ ಇದ್ದಾರೆ. ಅವರನ್ನು ನಾನು ಮೆಚ್ಕೋತೀನಿ. ಈ ಧ್ವನಿ ಹೊರಡಿಸು ಇದೆಯಲ್ಲ, ಇದು ಜನತಂತ್ರದಲ್ಲಿ ಭಾಳ ಮುಖ್ಯ ಆಗಿತ್ತು. ಅದಿಲ್ಲದೆ ಕಾಂಗ್ರೆಸ್ ಬದಲಾಗ್ತಿರಲಿಲ್ಲ. ಕಾಂಗ್ರೆಸ್ ನಿಂತ ನೀರಾಗಿದೆ, ಕಾಂಗ್ರೆಸ್ ನಾಶ ಆಗ್ತಾ ಇದೆ, ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ. ಕಾಂಗ್ರೆಸ್ BJP ಎದುರು ನಿಲ್ಲುವ ಶಕ್ತಿಯನ್ನು ಕೂಡ ಇಟ್ಕೊಂಡಿಲ್ಲ. ಅವರು ಆಂತರಿಕ ಯಾವುದೋ ಒಂದು ಸೈದ್ಧಾಂತಿಕ ಬದ್ಧತೆ ಕಾಂಗ್ರೆಸ್ ಪಕ್ಷದ ಬಹುತೇಕ ನಾಯಕರಿಗಿಲ್ಲ. ಇಂಥ ಸಿಚುವೇಶನ್ನಲ್ಲಿ 23 ನಾಯಕರು ಬರೆದ ಪತ್ರ ಬಹಳ ಮುಖ್ಯವಾದ್ದು. ಅದರಲ್ಲಿ ಯಾರ್ಯಾರು ಇದ್ದಾರೆ ಅಂತ ಬಹಳ ಮುಖ್ಯ ಸೀನಿಯರ್ ಲೀಡರ್ಸ್ಗಳು ನೋಡಿ. ರಾಜ್ಯಸಭೆಯ ಪ್ರತಿಪಕ್ಷದ ನಾಯಕರಾಗಿರುವ ಗುಲಾಂ ನಬಿ ಆಜಾದ್ ಅವರಿದ್ದಾರೆ. ಆ್ಯಂಡ್ ಮಾಜಿ ಕೇಂದ್ರ ಸಚಿವರಾದ ಆನಂದ್ ಶರ್ಮಾ ಇದ್ದಾರೆ, ಕಪಿಲ್ ಸಿಬ್ಬಲ್ ಇದ್ದಾರೆ, ಮನೀಶ್ ತಿವಾರಿ ಇದ್ದಾರೆ, ಶಶಿ ತರೂರ್ ಇದ್ದಾರೆ. ಸೊ ಇವರು ಎಲ್ಲ 23 ಜನ ಲೀಡರ್ಸ್ ಏನಿದ್ದಾರೆ ಅದರಲ್ಲಿ 5 ಜನ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸದಸ್ಯರಿದ್ದಾರೆ, ಸಿಟ್ಟಿಂಗ್ MPs ಇದ್ದಾರೆ, ಸೆವ್ರಲ್ ಫಾರ್ಮರ್ ಮಿನಿಸ್ಟರ್ಸ್ಗಳಿದ್ದಾರೆ, ಇವರೆಲ್ಲ ಇದ್ದಾರೆ. ನಾನು ಈ ಲಿಸ್ಟನ್ನು ನೋಡ್ತಾ ಇದ್ದಾಗ ಕರ್ನಾಟಕದಲ್ಲಿ ನನಗೆ ಕಂಡಿದ್ದು ಏಕಮೇವ ಹೆಸರು, ಅದು ವೀರಪ್ಪ ಮೊಯ್ಲಿ ಅವ್ರದ್ದು. ಉಳಿದವ್ರು ಯಾರು ಇದರಲ್ಲಿ ಸೈನ್ ಹಾಕಿಲ್ಲ. 23 ಜನರಲ್ಲಿ ವೀರಪ್ಪ ಮೊಯ್ಲಿ ಅವರಿದ್ದಾರೆ. ಆದರೆ ಉಳಿದ ಸೀನಿಯರ್ ಲೀಡರ್ಸ್ ಯಾರೂ ಕೂಡ ಇಲ್ಲ. ಖರ್ಗೆ ಅವರಿಲ್ಲ, ಅವರು ನೆಹರು ಕುಟುಂಬದ ನಿಷ್ಠರು ಬಿಡಿ. ಸೊ ಎಲ್ಲ ಇನ್ನೂ ಕೂಡ ಈ ನೆಹರು ಕುಟುಂಬದ ನಿಷ್ಠರು ಹಾಗೆ ಉಳ್ಕೊಂಡಿದ್ದಾರೆ ಉಳಿದವರು. ಇರಿವೆ ಅವ್ರು ಏನು ಹೇಳ್ತಾರೆ ಈ ಸೋನಿಯಾ ಗಾಂಧಿ ಬರೆದ ಪತ್ರದಲ್ಲಿ, acknowledging the rise of the BJP and admitting that the youth decisively voted for Narendra Modi, the letter points out that the erosion of the support base and losing the confidence of the youths are matters of serious concern. ಒಂದು ಬಹಳ ಮೊದಲನೇ ಪ್ರಶ್ನೆ ಅವರು ಎತ್ತಾ ಇರುವುದು, ಯುವಕರು ಸಂಪೂರ್ಣವಾಗಿ BJPಗೆ, ನರೇಂದ್ರ ಮೋದಿ ನಾಯಕತ್ವಕ್ಕೆ ಬೆಂಬಲ ಕೊಡ್ತಿದ್ದಾರೆ.
ಯುವಕರು ಆ ಕಡೆ ಹೋಗಿದ್ದಾರೆ. ಸೊ ಕಾಂಗ್ರೆಸ್ನಿಂದ ಯುವಕರು ದೂರ ಆಗಿದ್ದಾರೆ. ಇದು ಬಹುದೊಡ್ಡ ಥ್ರೆಟ್ ಆಗಿದೆ. ಯಾಕೆಂದರೆ ಯುವಕರು ದೂರ ಆದರು ಅಂದರೆ ಆ ಪಕ್ಷಕ್ಕೆ ಮುಗ್ದಾಗೆ, ಭವಿಷ್ಯ ಮುಗ್ದಾಗೆ. ಯಾಕಂದರೆ ಯುವಕರು ಭವಿಷ್ಯ ಅಲ್ವ, ಯುವಕರು ಭವಿಷ್ಯ. ಯುವಕರು ಕಾಂಗ್ರೆಸ್ ಪಕ್ಷದಿಂದ ದೂರ ಆಗಿದೆ, ಇದು ಕನ್ಸರ್ನ್ಗೆ ಕಾರಣ ಆಗಿದೆ ಅನ್ನುವ ಮಾತನ್ನು ಇವರು ಪತ್ರದಲ್ಲಿ ಹೇಳಿದ್ದಾರೆ. ಸೊ ಅವರು ಇನ್ನೊಂದು ಹೇಳ್ತಾರೆ, first push back, 23 senior Congress leaders stands up write to Sonia Gandhi calling for sweeping changes. ಇದಕ್ಕಾಗಿ ಇದನ್ನು ಸರಿಪಡಿಸೋದಕ್ಕೆ ಕಾಂಗ್ರೆಸ್ ಒಳಗಡೆ ಬಹಳ ಮುಖ್ಯವಾದ ಬದಲಾವಣೆಗಳಾಗಬೇಕಾಗಿದೆ, ಮೂಲಭೂತ ಬದಲಾವಣೆಗಳಾಗಬೇಕಾಗಿದೆ ಅನ್ನುವ ಮಾತನ್ನು ಕೂಡ ಇವರು ಹೇಳಿದ್ದಾರೆ. ಸೊ ಏನು CWC ಮೀಟಿಂಗ್ಗಳೇನು, ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಅನ್ನೋದೇನಿದೆ ಅದು highest body. Congress working committee ಮೀಟಿಂಗ್ಗಳೇ ಏನು ಯೂಸ್ಲೆಸ್ ಆಗಿದೆ, ಯಾವುದಕ್ಕೂ ಪ್ರಯೋಜನ ಇಲ್ಲ ಅನ್ನುವ ಮಾತನ್ನು ಹೇಳಿದ್ದಾರೆ. ಇದರ ಹೊಣೆಗಾರಿಕೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೊರಲೇಬೇಕು. ನೇರವಾಗಿ ಹೇಳ್ತಿದ್ರು ಕೂಡ CWC ನಿಷ್ಕ್ರಿಯ ಆಗಿದೆ, ಅದಕ್ಕೆ ಪ್ರಯೋಜನ ಇಲ್ಲ ಅಂದರೆ ಯಾರು ರೆಸ್ಪಾನ್ಸಿಬಲ್ಲು? ಅದು ಹೌದಪ್ಪಗಳ ಬಟ್ಟಂಗಿಗಳ ಒಂದು ಸಂಸ್ಥೆ ಆದರೆ ಹ್ಯಾಕೆ ಸಾಧ್ಯ ಆಗುತ್ತೆ? ನೀವು ಬಹಿರಂಗವಾಗಿ ನಿಮ್ಗೇನು ಅನಿಸಿದೆ ಅನ್ನೋದನ್ನು ಹೇಳೋದಕ್ಕೆ ಅವಕಾಶ ಇಲ್ಲದೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಭಾಷಣ ಕೇಳ್ಕೊಂಡು ಅವರು ಹೇಳಿದ್ದಕ್ಕೆ ಜಿ ಹುಜೂರು ಅಂದ್ಕೊಂಡು ಬರುವಂಥ ವಾತಾವರಣ ಸೃಷ್ಟಿಯಾಗಿದೆ ಅನ್ನುವ ಮಾತನ್ನು ಕೂಡ ಇವರು, ಇದು ಬಹಳ ಮುಖ್ಯವಾದ್ದು. ಇದರ ಜವಾಬ್ದಾರಿಯನ್ನು Sonia Gandhi, Rahul Gandhi will have to take it seriously. ಅವರು ಏನು ಹೇಳ್ತಾರೆ, they felt are episodic and conveyed in reaction to political addresses of CPP chairperson Sonia Gandhi and obituary references. The letter, learned to have been sent to fortnight ago, details a reforms agenda that is in effect a sitting indictment of the current leadership. Though 15 ದಿನಗಳ ಹಿಂದೆ ಈ ಒಂದು ಪತ್ರವನ್ನು ಕಳಿಸ್ಕೊಡಲಾಗಿದೆ. ಇದರಲ್ಲಿ ಇಂಡೈರೆಕ್ಟ್ಲಿ, ನೇರವಾಗಿ ಹೇಳಿಲ್ಲ, ಸೋನಿಯಾ ಗಾಂಧಿ ಅವರ ಮೇಲೆ ಇವರು ಆರೋಪ ಮಾಡದಂತೆ ಕಾಣುತ್ತೆ. It calls for a full time and effective leadership. ಇದು ಎರಡನೇ ಲೀಡರ್ಶಿಪ್ ಸಂದರ್ಭ ಹೇಳಿದಾಗ ನೋಡಿ, it calls for a full time and effective leadership. Full time ಅಂದರೆ ಈ ಫುಲ್ ಟೈಮ್ ಲೀಡರ್ ಆಗುವ ಶಕ್ತಿ ಸೋನಿಯಾ ಗಾಂಧಿ ಅವರಿಗಿಲ್ಲ. ಸೊ ಆದ್ದರಿಂದ ಅವರು ಔಟು. ಎಫೆಕ್ಟಿವ್ ಲೀಡರ್ಶಿಪ್ ಬೇಕು ಅಂದರೆ ಇವರು ಯಾರೂ ಎಫೆಕ್ಟಿವ್ ಲೀಡರ್ಸ್ ಅಲ್ಲ. ಸೋನಿಯಾ ಗಾಂಧಿ ಎಫೆಕ್ಟಿವ್ ಲೀಡರ್ ಅಲ್ಲ, ರಾಹುಲ್ ಗಾಂಧಿ ಎಫೆಕ್ಟಿವ್ ಲೀಡರ್ ಅಲ್ಲ, ಪ್ರಿಯಾಂಕಾ ಗಾಂಧಿ ಎಫೆಕ್ಟಿವ್ ಲೀಡರ್ ಅಲ್ಲ. ಸೊ ಪರಿಣಾಮಕಾರಿಯಾದ ನಾಯಕತ್ವ ಬೇಕು ಮತ್ತು ಒಂದು ಸಾಮೂಹಿಕ ನಾಯಕತ್ವ ಮತ್ತು ಆಂತರಿಕ ಜನತಂತ್ರದ ಬಗ್ಗೆ ಬಹಳ ಮುಖ್ಯವಾಗಿ ಈ ಪತ್ರ ಹೇಳಿದೆ ಅಂತ ನನಗೆ ಅನಿಸುತ್ತೆ. It calls for a full time and effective leadership which is both visible and active in the field. ಅದು ಎಂಥವರಾಗಿರಬೇಕು? ಅವರು ವಿಸಿಬಲ್ ಆಗಿರಬೇಕು ಮತ್ತು ಆ್ಯಕ್ಟಿವ್ ಆಗಿರಬೇಕು.
ವಿಸಿಬಲ್ ಆಗಬೇಕಂದ್ರೆ ಜನರ ನಡುವೆ ಕಾಣಿಸ್ಕೋಬೇಕು. ನಾಲ್ಕು ಗೋಡೆಗಳ ನಡುವೆ ಕೂತ್ಕೊಂಡು ಅಲ್ಲಿ ತಮ್ಮ ಬಾಲಂಗೋಚಿಗಳನ್ನ ಹಿಡ್ಕೊಂಡು ಅವ್ರ ಮೂಲಕ ನಿರ್ದೇಶನ ಕೊಡ್ತಾ, ಈಗ ಅದೇ ತಾನೇ ಸೋನಿಯಾ ಗಾಂಧಿ ಅವ್ರು ಮಾಡೋದು. ಅವ್ರು ಯಾರಿಗೆ ಸಿಗ್ತಾರೆ? ರಾಹುಲ್ ಗಾಂಧಿ ಅವ್ರು ಯಾರಿಗೆ ಸಿಗಲ್ಲ. ಹಾಗೆ ಸಿಗದೇನೆ ಮಧ್ಯಪ್ರದೇಶ ಕಳ್ಕೊಂಡಿದ್ದಲ್ವ. ಇನ್ನು ರಾಜಸ್ಥಾನ ಹೋಯ್ತು ಹೋಯ್ತು ಅನ್ಬೇಕಾದ್ರೆ ಇವರು ಪ್ರತ್ಯಕ್ಷರಾಗಿ ಮತ್ತೆ ಪುಸುಕ್ಕಂತ ಒಳಗಡೆ ಹೋಗ್ಬಿಟ್ರು. ಸೊ ಇವರು ಪ್ರತ್ಯಕ್ಷರಾಗುವ ನಾಯಕರುಗಳು ಬೇಕು, ಜನರ ನಡುವೆ ಪ್ರತ್ಯಕ್ಷ ಆಗಬೇಕು. ಬಟ್ ಇವರಿಗೆ ಜನರ ನಡುವೆ ಪ್ರತ್ಯಕ್ಷವಾಗುವ ಮನಸ್ಥಿತಿನೂ ಇಲ್ಲ, ಅದು ಇಲ್ಲವೇ ಇಲ್ಲ. They don't. ಅವರು ಒಳಗಡೆ ಕೂತ್ಕೊಳ್ಳೋಂಥವ್ರು. ಆದ್ದರಿಂದ ಇವರು ಹೇಳ್ತಾರೆ, ಇವರು ಜನರ ನಡುವೆ ಇರುವ ಕಾಣಿಸಿಕೊಳ್ಳುವ ಒಂದು ನಾಯಕತ್ವ ನಮಗೆ ಬೇಕಾಗಿದೆ ಅಂತ. ಸೊ ಅಂಥವರನ್ನೇ ನೀವು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಗೆ ಆಯ್ಕೆ ಮಾಡಿ. ಅಂದರೆ ಈ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯವರು ಯಾರಿದ್ದಾರೆ, ಅವರು ಅಪ್ರಯೋಜಕರಾಗಿದ್ದಾರೆ, ಅವರು ಜನರ ನಡುವೆ ಕಾಣದಿರುವಂಥವರು ಅನ್ನುವ ಮಾತು ಕೂಡ ಇದು ಅದನ್ನು ಅವರು ಹೇಳ್ತಾರೆ, ಇಂಡೈರೆಕ್ಟ್ಲಿ ಹೇಳ್ತಾರೆ. And the urgent establishment of institutional leadership mechanism, ಇದು ಇಂಪಾರ್ಟೆಂಟು. ಇನ್ಸ್ಟಿಟ್ಯೂಷನಲ್ ಲೀಡರ್ಶಿಪ್ ಮೆಕ್ಯಾನಿಸಮ್, ಸಾಂಸ್ಥಿಕ ನಾಯಕತ್ವ ಏನಿದೆ, ಸಾಂಸ್ಥಿಕ ನಾಯಕತ್ವ. ಒಂದು ಸಂಸ್ಥೆಗೆ ನಾಯಕತ್ವ ಹೇಗೆ ಬರುತ್ತೆ? By appointment? No. ಇಡೀ ಆ ಸಾಂಸ್ಥಿಕ ನಾಯಕತ್ವ ಏನಿದೆ ಆ ಮೆಕ್ಯಾನಿಸಮನ್ನು ನೀವು ಅಡಾಪ್ಟ್ ಮಾಡಬೇಕು. ಅದು ಯಾವುದು? To collectively guide the party's revival. ಒಂದು ಪಕ್ಷದ ಪುನಶ್ಚೇತನ ಆಗಲೇಬೇಕಾಗಿದೆ ಅನ್ನುವ ಮಾತನ್ನು ಈ 23 ನಾಯಕರುಗಳು ಹೇಳಿದ್ದಾರೆ. ಅದರ ಜೊತೆಗೆ ಪಕ್ಷವನ್ನು ನಿರ್ದೇಶಿಸುವಂತಹ, ಮಾರ್ಗದರ್ಶನ ಮಾಡುವಂತಹ ಕಲೆಕ್ಟಿವ್ ಲೀಡರ್ಶಿಪ್ ಮಾತನ್ನು ಇವು ನಾಯಕರು ಆಡ್ತಾರೆ. ಸೊ ಸಾಮೂಹಿಕವಾಗಿ ತೀರ್ಮಾನ ತಗೋಬೇಕು, ಸಾಮೂಹಿಕ ನಾಯಕತ್ವ ಅನ್ನುವುದು ಬೇಕಾಗಿದೆ ಕಾಂಗ್ರೆಸ್ಗೆ. ಕಾಂಗ್ರೆಸ್ ಅನ್ನುವುದು ಏನು ಒಂದು ಕುಟುಂಬದ ನಿಯಂತ್ರಣದಲ್ಲಿತ್ತಲ್ಲ, ಅಲ್ಲಿ ಸಾಮೂಹಿಕ ನಾಯಕತ್ವದ ಪ್ರಶ್ನೆಯೇ ಇರಲಿಲ್ಲ. ಸೊ ಇಂದಿರಾ ಗಾಂಧಿ ಕಾಲದಲ್ಲಿ ನೀವು ಯಾವತ್ತು ಕಾಂಗ್ರೆಸ್ ಒಡಿತಲ್ಲ, ಇಂಡಿಕೇಟ್ ಒಂದು ಸಿಂಡಿಕೇಟ್ ಆಯಿತಲ್ವ 70ಸ್ನಲ್ಲಿ, ಆ ಕಾಲದಿಂದ ಕಾಂಗ್ರೆಸ್ ಕಲೆಕ್ಟಿವ್ ಲೀಡರ್ಶಿಪ್ ಅನ್ನುವ ಅರ್ಥನೇ ಇರಲಿಲ್ಲ. ಯಾರು ಅವ್ರ ವಿರುದ್ಧ ಮಾತಾಡಿದ್ರು ಎತ್ತು ಒಗೆಯೋದು ಪಕ್ಷದಿಂದ. ಹೀಗೆಲ್ಲರನ್ನೂ ಒಗೆದು ಒಗೆದು ಒಬ್ಬಂಟಿಯಾಗಿ ಬೆತ್ತಲೆಯಾಗಿ ಕಾಂಗ್ರೆಸ್ ನಾಯಕತ್ವ ಮತ್ತು ಕಾಂಗ್ರೆಸ್ ಪಕ್ಷ ನಿಂತಿದೆ. ಯಾಕೆಂದರೆ ಯೋಗ್ಯರನ್ನು ಉಳಿಸ್ಕೊಳ್ಳೇ ಇಲ್ಲ. ಯಾವುದೇ ಸ್ಟೇಟ್ನಲ್ಲಿ ಒಬ್ಬ ನಾಯಕ ಪವರ್ಫುಲ್ ಆದ ಅಂತಂದರೆ ಅವರು ನೆಹರು ಕುಟುಂಬಕ್ಕೆ ಅವನು ಥ್ರೆಟ್ ಆಗ್ಬೋದು ಅಂತ ಏನಾದರೂ ಮಾಡಿ ಅವನನ್ನು ಒದ್ದು ಓಡಿಸಿ ಹೊರಗೆ ಹೋಗುವಾಗ ಮಾಡೋವಂಥದ್ದು ಒಂದು ಸಂಪ್ರದಾಯ ಕಾಂಗ್ರೆಸ್ನಲ್ಲಿ ಬಂದದ್ದು. ಅದು 70ರ ದಶಕದಿಂದ ಬಂತು. ಎಮರ್ಜೆನ್ಸಿಯ ನಂತರ ಅಂತೂ ಇಂದಿರಾ ಗಾಂಧಿಯನ್ನು ಯಾರ್ಯಾರು ಬಾಲಂಗೋಚಿಗಳಿದ್ದಾರೆ ಅವ್ರು ಹೋಗಿ ತಲೆ ಬಗ್ಸಿ ನಿಂತ್ಕೊಳ್ಳೋದು, ಅದು ಕಾಂಗ್ರೆಸ್ ಕಲ್ಚರ್ ಅನ್ನುವ ಮಾತು ಬಂತು. ಅದು ಕಾಂಗ್ರೆಸ್ ಸಂಸ್ಕೃತಿಯಾಗಿ ಪರಿವರ್ತನೆ ಕೊಡ್ತು. ಈ ಕಾಂಗ್ರೆಸ್ ಸಂಸ್ಕೃತಿ ಜನತಂತ್ರ ವಿರೋಧಿಯಾದ ಒಂದು ಸಂಸ್ಕೃತಿ ಆಗಿತ್ತು, ಆಂತರಿಕ ಪ್ರಜಾಪ್ರಭುತ್ವದ ವಿರೋಧಿ ಸಂಸ್ಕೃತಿ ಆಗಿತ್ತು. ಸೊ ಅದನ್ನು ಬದಲಾಗಬೇಕು ಅನ್ನುವ ಮಾತನ್ನು ಅವರು ಹೇಳ್ತಾರೆ. ಸೊ ಈಗ ನೋಡಿ, ಯಾರ್ಯಾರ್ದು ಅಂತ ನಾನು ನಿಮ್ಗೆ ಹೆಸರು ಹೇಳಿದೆ, ಈಗ ಉಳಿದ ಹೆಸರು ಹೇಳ್ತೀನಿ. The signatories to the letter include leader of opposition in Rajya Sabha, ಆವಾಗಲೇ ಹೇಳಿದೆ ನಾನು, Ghulam Nabi Azad, party MPs and former union minister Anand Sharma, Kapil Sibal, Manish Tiwari, Shashi Tharoor, MP Vivek Tankha, AICC office bearers and CWC members including Mukul Wasnik, Jitin Prasada, and former chief ministers and union ministers including Bhupendra Singh Hooda, Rajendra Kaur Bhattal, M. Veerappa Moily, Prithviraj Chavan, P.G. Kurian, Ajay Singh, Renuka Chaudhary and Milind Deora, former PCC chiefs Raj Babbar, Arvind Singh Lovely and Kaul Singh Thakur. Current Bihar campaign chief Akhilesh Prasad Singh, former Haryana Speaker Kuldeep Sharma, former Delhi Speaker Yoganand Shastri and former MP Sandeep Dikshit, arguing that the revival of the Congress is a national imperative fundamental to the health of the democracy. The letter, sources said, underlines how the party's steady decline comes when the country faces the gravest political, social and economic challenges since the independence. ಸ್ವಾತಂತ್ರ್ಯ ಬಂದ ನಂತರ ನಾವು ದೇಶ ಒಂದು ಅತಿಯಾದ ಒಂದು ಚಾಲೆಂಜಸ್ಸನ್ನು, ಸವಾಲುಗಳನ್ನು ಎದುರಿಸ್ತಾ ಇದೆ. ಎಲ್ಲ ಆರ್ಥಿಕ ಸವಾಲುಗಳಿವೆ, ಸಾಮಾಜಿಕ ಸವಾಲುಗಳಿವೆ. ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಹೇಗಿರಬೇಕಾಗಿತ್ತು, ಕಾಂಗ್ರೆಸ್ ಪಕ್ಷ ಹೇಗೆ ಫೈಟ್ ಮಾಡಬೇಕಿತ್ತು, ಆ ಶಕ್ತಿಯನ್ನೇ ಕಾಂಗ್ರೆಸ್ ಪಕ್ಷಕ್ಕೆ ಇರದಂತಾಗಿದೆ ಅನ್ನುವ ಆತಂಕವನ್ನು ವ್ಯಕ್ತಪಡಿಸಿದ ಈ ನಾಯಕರು ಪುನಶ್ಚೇತನದ ಮಾತನ್ನು ಬಹಳ ಮುಖ್ಯವಾಗಿ ಆಡಿದ್ದಾರೆ. These are listed in the letter, sources said, as a mood of fear and insecurity, BJP and Sangh Parivar's communal and divisive agenda, economic recession, ballooning unemployment, hardship caused by the pandemic, challenges on the border, including the standoff with China and the drift in the foreign policy. ಬಹುಮುಖ್ಯವಾದ ಸಮಸ್ಯೆಗಳನ್ನು ಈ ಪತ್ರದಲ್ಲಿ ಲಿಸ್ಟ್ ಮಾಡಲಾಗಿದೆ. ಒಂದು ನಮ್ಗೆ ಗೊತ್ತಿದೆ, ಕೊರೋನಾ ಎದುರಿಸ್ತಾ ಇರುವಂಥ ಸಮಸ್ಯೆಗಳು, ಅದರ ಜೊತೆಗೆ ಆಗ್ತಾ ಇರುವಂಥ ಇದೆಯಲ್ಲ, ಕೇವಲ ಆರ್ಥಿಕ ಕುಸಿತ ಆಗಿರುವಂಥದ್ದು, ಕೋಮುವಾದ ಹೆಚ್ಚುತ್ತಾ ಇರುವಂಥದ್ದು, ಇಂಥ ಒಂದು ಸಿಚುವೇಶನ್ನಲ್ಲಿ ನಿರುದ್ಯೋಗ ಜಾಸ್ತಿ ಆಗ್ತಾ ಇರುವಂಥದ್ದು, ಇಂಥ ಸ್ಥಿತಿಯಲ್ಲಿ ಒಂದು ಪ್ರತಿಪಕ್ಷ ಹೇಗಿರಬೇಕಿತ್ತು, ಅದು ನಾವಿಲ್ಲ ಅನ್ನುವ ಅಂಶವನ್ನು ಕೂಡ ಈ ನಾಯಕರು ಗಮನಕ್ಕೆ ತಂದಿದ್ದಾರೆ. The letter calls for a sweeping range of reforms, decentralisation of power, empowerment of state units, elections to the Congress organisation at all levels from the block to the CWC, and the urgent constitution of Central Parliamentary Board.
ಇಡೀ ಕಾಂಗ್ರೆಸ್ ಒಳಗಡೆ ಯಾವ ರೀತಿ ಬದಲಾವಣೆ ಆಗಬೇಕು ಅನ್ನೋದನ್ನು ಈ 23 ನಾಯಕರುಗಳು ಸೋನಿಯಾ ಗಾಂಧಿಯವರಿಗೆ ಪತ್ರ ಬರೆದು ಹೇಳಿದ್ದಾರೆ. ಅಂದರೆ ಕಾಂಗ್ರೆಸ್ ಒಳಗಡೆ ಜನತಂತ್ರದ ಪುನರ್ಸ್ಥಾಪನೆಯಾಗಬೇಕು ಅನ್ನುವ ಕೂಗಿದು. ಎಲ್ಲ ನೀವು ಚುನಾವಣೆ ಅಂತ ಅಂದರೆ ಕೇವಲ ಕಣ್ಣೊರೆಸುವ ತಂತ್ರ ಹಾಕ್ಕೊಡೋದು. ಸೊ ಕೆಳ ಹಂತದಿಂದ ಮೇಲ್ಹಂತದವರೆಗೆ ಚುನಾವಣೆಗಳು ನಡೀಬೇಕು. ಅದರ ಜೊತೆಗೆ ಡಿಸೆಂಟ್ರಲೈಸೇಷನ್ ಆಫ್ ಪವರ್, ಅಧಿಕಾರದ ವಿಕೇಂದ್ರೀಕರಣ ಆಗಿರಬೇಕು. ಅಧಿಕಾರ ಅನ್ನುವುದು ಕೇವಲ ನೆಹರು ಕುಟುಂಬದ ಸೋನಿಯಾ ಗಾಂಧಿ ಅವರ ಮನೆಯಲ್ಲಿ ನಿಯಂತ್ರಣ ಇರಕೂಡದು ಅನ್ನೋದು ಕೂಡ ಇದು. ನೀವು PCC ಅಧ್ಯಕ್ಷರು ಏನಿರ್ತಾರೆ, PCCಗಳೇನಿರುತ್ತೆ, ಪ್ರದೇಶ ಕಾಂಗ್ರೆಸ್ ಸಮಿತಿಗಳು, ಆ ಸಮಿತಿಗಳಿಗೆ ನೀವು ಅಧಿಕಾರವನ್ನು ಕೊಡಬೇಕು. ಡಿಸೆಂಟ್ರಲೈಸೇಷನ್ ಆಫ್ ಪವರ್ ಆಗಲೇಬೇಕು ಇದು ತಕ್ಷಣ. ಅದರ ಜೊತೆಗೆ ಸೆಂಟ್ರಲ್ ಪಾರ್ಲಿಮೆಂಟ್ರಿ ಬೋರ್ಡೇ ಇಲ್ಲ ಕಾಂಗ್ರೆಸ್ ಪಕ್ಷಕ್ಕೆ, ಪಕ್ಷಕ್ಕೆ ಬೋರ್ಡ್ ಇಲ್ಲ ಕಾಂಗ್ರೆಸ್ಗೆ. ಕಾಂಗ್ರೆಸ್ ಬೋರ್ಡ್ ಯಾವತ್ತೂ ಇಳಿಸಿ ಆಗೋಗ್ಬಿಟ್ಟಿದೆ. ಇವರು ಕ್ಷುಲ್ಲಕತನದಿಂದ, ಸಣ್ಣತನದಿಂದ ತಾವು ಮಾಡುವ ಮೂಲಕ ಐತಿಹಾಸಿಕವಾಗಿ ದೇಶಕ್ಕೆ ಎಂಥ ದ್ರೋಹ ಮಾಡ್ತಿದ್ವಿ ಅನ್ನೋ ಅರಿವು ಕೂಡ ಕಾಂಗ್ರೆಸ್ಗಿಲ್ಲ. ಇಂಥ ಒಂದು ಸಿಚುವೇಷನ್ನಲ್ಲಿ ಮೋದಿ ಶಾ ಅವರಂಥವರನ್ನು ಎದುರಿಸಿ ನಿಲ್ಲುವ ಶಕ್ತಿ ಇಲ್ಲ, ಬದ್ಧತೆ ಇಲ್ಲ, ಏನೂ ಇಲ್ಲ, ಕಾಂಗ್ರೆಸ್ ಮುಳುಗಿ ಹೋಗ್ತಾ ಇದೆ ಇಂಥ ಸ್ಥಿತಿಯಲ್ಲಿ. ಸೊ ಒಂದು ಸೆಂಟ್ರಲ್ ಪಾರ್ಲಿಮೆಂಟರಿ ಬೋರ್ಡ್ ಕೂಡ ರಚನೆ ಆಗಬೇಕು ಅನ್ನುವ ಮಾತು. The leaders, it is learned, have pointed out that the uncertainty over the leadership and the drift in the party had demoralised workers. ಈ ಮಾತು ಇದನ್ನು ನಾನು ಆವಾಗಲೇ ಹೇಳಿದ್ದೀನಿ. While CWC meetings they felt are episodic, ಅದನ್ನು ಹೇಳಿದ್ದೀನಿ ನಾನು. ಅದು ಈಸಿ ಏನೋ ನಡೆಸ್ಬೇಕಪ್ಪ ಒಂದು CWC meeting ಅಂತ ನಡೆಸೋದು ಅಷ್ಟೇ, ಅದಕ್ಕೆ ಒಂದು ಬೆಲೆ ಇಲ್ಲ, ಇನ್ನೊಂದಿಲ್ಲ. So the leaders, it is learned, said that even over the year after the Lok Sabha election defeat, the party has not undertaken any honest introspection. ಸೋತಾಗ ಒಂದು ಇಂಟ್ರಾಸ್ಪೆಕ್ಷನ್ ಆಗಬೇಕು, ಯಾರುಗಾದರೂ ಫಿಕ್ಸ್ ಆಗಬೇಕು ಜವಾಬ್ದಾರಿ, ಅದು ಯಾವುದೂ ಇಲ್ಲ. ಗೆದ್ದರೆ ಸೋನಿಯಾ ಗಾಂಧಿ ಕುಟುಂಬ, ಸೋತರೆ ಸ್ಥಳೀಯ ನಾಯಕರು, ನಾವು ಸೇಫ್. ಸೊ ಪ್ರಾಮಾಣಿಕವಾದ ಇಂಟ್ರಾಸ್ಪೆಕ್ಷನ್ ಏನಿದೆ ಅದೊಂದು ರೀತಿಯ ಆತ್ಮಶೋಧನೆ ಮಾಡಬೇಕು ರಾಜಕೀಯ ಪಕ್ಷಗಳು ಕೂಡ, ಅದೂ ಆಗಬೇಕು ಅಂತ ಹೇಳಿದ್ದಾರೆ. ಸೊ ಇದು ಬಹಳ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್ ಆದ ಮಹತ್ವದ ಪತ್ರ ಅಂತ ನಂಬಿದ್ದೇನೆ. ಇದು ಕಾಂಗ್ರೆಸ್ ಒಳಗಡೆ ಯಾವ ಪರಿಣಾಮ ಬೀರುತ್ತೆ ಅಂತ, ಇದಕ್ಕೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಯಾವ ರೀತಿಯ ಪ್ರತಿಕ್ರಿಯೆ ನೀಡ್ತಾರೆ. ಆದರೆ ಈ 23 ನಾಯಕರ ಮೇಲೆ ಕ್ರಮ ಕೈಗೊಳ್ಳುವ ಶಕ್ತಿ ಸೋನಿಯಾ ಕುಟುಂಬಕ್ಕೆ ಇದ್ದಂಗೆ ಅನಿಸ್ತಾ ಇಲ್ಲ ನನಗೆ. ಯಾಕಂದರೆ ಸೋನಿಯಾ ಆಲ್ರೆಡಿ ಲಾಸ್ಟ್, ವಯಸ್ಸಾಗಿದೆ, ಆರೋಗ್ಯ ಸರಿ ಇಲ್ಲ. ಸೊ ರಾಹುಲ್ ಗಾಂಧಿ ಅವರು ಎದ್ದು ಎಲ್ಲ ಓಡೋಗ್ಬಿಟ್ಟಿದ್ದಾರೆ. ಆವಾಗ ಇವಾಗ ಇಟ್ಲಿ ಗಿಟ್ಲಿ ಸುತ್ತಾಕೊಂಡು ಯಾವಾಗಲೂ ಬರ್ತಾರೆ, ಹೋಗ್ತಾರೆ, ರಿಯಾಕ್ಟ್ ಮಾಡ್ತಾರೆ. ಪ್ರಿಯಾಂಕಕ್ಕೆ ರಾಜಕೀಯ ಆಸಕ್ತಿ ಇದೆ. ಆದರೆ ಈಗ ಅವರ ಮುಂದೆ ಬಹುದೊಡ್ಡ ಸವಾಲಿದೆ. ಇವ್ರ ಮೇಲೆ ಕ್ರಮ ಕೈಗೊಳ್ಳೋಕ್ಕಾಗಲ್ಲ ಅಂದ ಸಂದರ್ಭದಲ್ಲಿ ಅವರು ಜನತಾಂತ್ರಿಕ ಮೌಲ್ಯಗಳನ್ನು ಕಾಂಗ್ರೆಸ್ ಒಳಗಡೆ ಪುನರ್ಸ್ಥಾಪನೆ ಮಾಡಬೇಕಾಗಿದೆ. ಪುನರ್ಸ್ಥಾಪನೆ ಮಾಡಿಬಿಟ್ಟು ಕೆಲವು ಕಾಲ ಮಾರ್ಗದರ್ಶಕರಾಗಿ ಸುಮ್ಮನೆ ಮುಚ್ಕೊಂಡು ಕೂತ್ಕೋಬೇಕು. ಹೊಸ ನಾಯಕತ್ವ ಹುಟ್ಟಬೇಕು. ಕೇವಲ ನೆಹರು ಕುಟುಂಬದಿಂದ ಓಟ್ ಬರುತ್ತೆ ಅನ್ನುವ ಕಾಲ ಹೊರಟೋಗಿದೆ. ಅದನ್ನು ಈ ಬಾಲಗೋಚಿ ಬಟ್ಟಂಗಿ ನಾಯಕರ ಅರ್ಥ ಮಾಡ್ಕೋಬೇಕು. ಸೊ ಅವರ ಮಾರ್ಗದರ್ಶನ ಇಟ್ಕೊಳ್ಳಿ, ಆದರೆ ಹೊಸ ನಾಯಕತ್ವ ಉದ್ಭವ ಆಗದ್ರೆ ಮಾತ್ರ ಕಾಂಗ್ರೆಸ್ ಉಳಿಯುತ್ತೆ. ಕಾಂಗ್ರೆಸ್ ಉಳಿದ್ರೆ ಜನತಂತ್ರ ಉಳಿಯುತ್ತೆ. ಇಲ್ಲದಿದ್ದರೆ ಈಗಾಗಲೇ ದೇಶ ಸರ್ವಾಧಿಕಾರದತ್ತ ಹೋಗ್ತಾ ಇದೆಯಲ್ಲ, ಆ ಸರ್ವಾಧಿಕಾರಿ ಪ್ರವೃತ್ತಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ಸೊ ಇದು ಈ ಪತ್ರದ ಬಗ್ಗೆ ಎಲ್ಲೆಡೆ ಚರ್ಚೆ ನಡೀಬೇಕಾಗಿದೆ. ಬಟ್ ನಾನು ಬೇಜಾರಿದೆ, ಕಾಂಗ್ರೆಸ್ ಇನ್ನಷ್ಟು ನಾಯಕರು ಈ ಪತ್ರಕ್ಕೆ ಸೈನ್ ಹಾಕ್ಬೋದಾಗಿತ್ತು ಅಂತ. ಎಲ್ಲ ಕಾಳು ನನ್ನ ಮಕ್ಕಳ್ರಿ. ಓಕೆ, ಎನಿವೆ ಇದಾಗಿತ್ತು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಬರ್ತೀನಿ ಇನ್ನೊಂದು ವಿಚಾರದೊಂದಿಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.